ಕ್ಷಮಿಸೋದೇಕೆ ಇಂಥ ನೆನಪು ಹೇಳು.
Good morning everyone, welcome to Parishrama online classes. ನಾನು ನಿಮ್ಮ ಬ್ರಹ್ಮಾನಂದ್ ಸಿಂಗೆ ಸರ್ ಬಂದಿದ್ದೀನಿ. ಯಾಕಂದರೆ ಇವತ್ತಿನ ಒಂದು ಕ್ಲಾಸ್ದಲ್ಲಿ ನಾವು ಹಿಂದಿನ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿನ ತರಗತಿಯಲ್ಲಿ ಚರ್ಚಿಸೋಣ ಬನ್ನಿ ವಿದ್ಯಾರ್ಥಿಗಳೇ. ಈಗ ಇಲ್ಲಿ ನಮ್ಮ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಯಾವ ರೀತಿಯಾಗಿ ಮೊರಾರ್ಜಿ ಒಂದು ಆ, ಪ್ರವೇಶ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಅನ್ನೋದನ್ನು ಇವತ್ತು ನಾವು ಚರ್ಚಿಸ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳ, ಮೊದಲನೇ ಪ್ರಶ್ನೆ. So write the opposite word of lion ಅಂತಿದೆ. Write the opposite word of lion. ಹಾಗಾದ್ರೆ ಲಯನ್ the ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಅಪೋಸಿಟ್ ಲಯನ್ ಏನಾಗ್ತಾ ಇದೆ, ಅಪೋಸಿಟ್ ಪದವನ್ನು ನಾನು ತೆಗೆದುಕೊಳ್ತಾ ಇದ್ದೀವಿ ಈಗ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗಿದೆಪ್ಪ ಅಂದರೆ ಲಯನ್ ಅಪೋಸಿಟ್ ಪದವನ್ನು ನಾವು ತೆಗೆದುಕೊಳ್ತಾ ಇದ್ವಿ. ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಒಂದೇದು ಎ ಆಪ್ಷನ್ಸ್ ಲಯನ್ನೆಸ್, ಅಂದರೆ ಎನ್ ಇ ಡಬಲ್ ಎಸ್ ಅನ್ನು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಎಸ್ ಆ್ಯಡ್ ಮಾಡಿದ್ದಾರೆ, ಇಲ್ಲಿ ಅಪಾಸ್ಟ್ರಫಿ ಎಸ್ ಆ್ಯಡ್ ಮಾಡಿದ್ದಾರೆ, ಇಲ್ಲಿ ಎಸ್ ಆ್ಯಡ್ ಮಾಡಿ ಅಪಾಸ್ಟ್ರಫಿಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ನಾವು ಇಲ್ಲಿ ತಿಳ್ಕೊಬಹುದು ಏನಪ್ಪ ಅಂದ್ರೆ ಅಪೋಸಿಟ್ ಅಂದರೆ ಲಯನ್ ಅಂದರೆ ಗಂಡು ಸಿಂಹ. ಹಾಗಾದರೆ ಇದರ ಒಂದು ಅಪೋಸಿಟ್ ವರ್ಡ್ ಆಗುತ್ತೆ ಅಂದರೆ ಹೆಣ್ಣು ಸಿಂಹವನ್ನು ನಾವು ಗುರುತಿಸಬೇಕು. ಹಾಗಾದರೆ ಇಲ್ಲಿ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ ಹೆಣ್ಣು ಸಿಂಹಗೆ ನಮಗೆ ಇಂಗ್ಲೀಷ್ದಲ್ಲಿ ಲಯನ್ನೆಸ್ ಅಂತ ಕರಿತಾ ಹೋಗ್ತಾರೆ. ಇದು ಇದರ ಸರಿಯಾದ ಉತ್ತರವಾಗುತ್ತದೆ. ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ಲಯನ್ನೆಸ್ ಅಂದರೆ ಎನ್ ಇ ಡಬಲ್ ಎಸ್ ಸೇರಿಸಿದಾಗ ಮಾತ್ರ ಅದು ಜೆಂಡರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಬರ್ತೀವಿ. ಬನ್ನಿ ವಿದ್ಯಾರ್ಥಿಗಳೇ, ಈ ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. Ramana Maharshi called his cow dash ಅಂತಿದೆ. ಹಾಗಾದರೆ ಇಲ್ಲಿ ನಮಗೆ ಏನು ಕೇಳಿದ್ದಾರೆ? ರಮಣ ಮಹರ್ಷಿಯವರು ಅಂದರೆ ಋಷಿಮುನಿಗಳವರು, ಕೌ ಅಂದರೆ ಆಕಳು, ಆಕಳನ್ನು ಅಂದ್ರೆ ಅವನ ಆಕಳನನ್ನ ಏನೆಂದು ಕರಿತಾ ಇದ್ರು ಅಂದ್ರೆ ಕರಿತಾ ಇದ್ರು. ಆ ಪಾಠದಲ್ಲಿ ಒಂದಿದೆ, ಒಂದು ನಿಮ್ಮ ಐದನೇ ತರಗತಿಯಲ್ಲಿ ಬರ್ತಕ್ಕಂಥ ಒಂದು ಪಾಠ. ಅದನ್ನ ಏನಂತ ಕರಿತಾ ಇದ್ರಪ್ಪ ಅಂತಂದ್ರೆ ಪ್ರೀತಿಯಿಂದ ನಂದಿ ಅಂತ ಕರಿತಾ ಇದ್ರು, ಮಿಂಚು ಅಂತ ಕರಿತಾ ಇದ್ರು, ಗಂಗಾ ಅಂತ ಕರಿತಾ ಇದ್ರು, ಅಂಡ್ ಲಕ್ಷ್ಮಿ ಅಂತ ಕರಿತಾ ಇದ್ರು ಅನ್ನೋ ಪ್ರಶ್ನೆ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪ್ರೀತಿಯಿಂದ ರಮಣ ಮಹರ್ಷಿ ಅವರು ಒಂದು ಆಕಳನ್ನ ಏನಂತ ಕರಿತಾ ಇದ್ರು ಅಂದ್ರೆ ಲಕ್ಷ್ಮಿ ಅಂತೇಳಿ ಕರಿತಾ ಇದ್ರು. ಇದಕ್ಕೆ ಸರಿಯಾದಂತ ಉತ್ತರ ಅಂತ ನಾವು ಕರಿತಾ ಇದೀವಿ. ಸೊ ವಿದ್ಯಾರ್ಥಿಗಳೇ, ಈಗ ನಮ್ಮ ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ರೀತಿಯಾದಂಥ ಪ್ರಶ್ನೆಗಳು ನಮಗೆ ಕೇಳ್ತಾ ಅಂತ ನೋಡೋಣ. ಇಲ್ಲೊಂದು ಪ್ರಶ್ನೆ ಇದೆ, ಅದು ವ್ಯಾಕರಣ ಮೇಲೆ ಇದೆ. ನೋಡಿ ವಿದ್ಯಾರ್ಥಿಗಳೇ, ಎಲ್ಲವೂ ಪ್ರಿಪೋಸಿಷನ್ಸ್ಗಳನ್ನು ಕೊಟ್ಟಿದ್ದಾರೆ. I am angry dash you. ಹಾಗಾದ್ರೆ ಇಲ್ಲಿ ಏನಾಗ್ತಾ ಇದೆ? I am, ಇಲ್ಲಿ ನೋಡ್ರಿ ಆನ್ ಕೊಟ್ಟಿದ್ದಾರೆ, ಟು ಕೊಟ್ಟಿದ್ದಾರೆ, ವಿತ್ ಕೊಟ್ಟಿದ್ದಾರೆ, ಇನ್ ಕೊಟ್ಟಿದ್ದಾರೆ. ಇನ್ ಅಂದ್ರೆ ನಮಗೆ ಒಳಗೆ ಅಂತ ಅರ್ಥ, ವಿತ್ ಅಂದ್ರೆ ಜೊತೆ ಅಂತ ಅರ್ಥ, ಟು ಅಂದ್ರೆ ಗೆ ಅಂತ ಅರ್ಥ, ಆನ್ ಅಂದ್ರೆ ಮೇಲೆ ಅಂತ ಅರ್ಥ. ಅಂದ್ರೆ ನಾನು ನಿನ್ನ ಮೇಲೆ ಸಿಟ್ಟಾಗಿದ್ದೀನಿ ಅಂತ ಅರ್ಥ. ನಾನು ನಿನ್ನ ಮೇಲೆ ಸಿಟ್ಟಾಗಿದ್ದೀನಿ ಅಂದ್ರೆ ಆನ್ ಅಂದ್ರೆ ಮೇಲೆ. ಈ ಸರಿಯಾದ ಉತ್ತರ ನಮಗೇನಾಗುತ್ತೆ? ಆನ್ ಎಂಬ ಪದ ಬರುತ್ತೆ. ಹಾಗಾದ್ರೆ ಸರಿಯಾದ ಉತ್ತರ ಏನಾಯಿತು ಇಲ್ಲಿ? ಎ ಆಪ್ಷನ್ ಆಯಿತು. ಹಾಗಾದ್ರೆ ವಿದ್ಯಾರ್ಥಿಗಳ ನಾಲ್ಕನೇ ಪ್ರಶ್ನೆಗೆ ಬರೋಣ. ಇಲ್ಲಿ ನಾನು ಇದ್ರ ಬದಲು ಹೇಳ್ತಾ ಇದ್ದೀನಿ, ಇವೆಲ್ಲ ಪ್ರಿಪೋಸಿಷನ್ಸ್ಗಳು, these are very important to use.
ಕರೆಕ್ಟ್ ಅಂದರೆ ನಾವು ಎಲ್ಲವನ್ನ ಸರಿಯಾಗಿ ಪದವನ್ನು ಬಳಕೆ ಮಾಡ್ಕೋಕೆ ಪ್ರಿಪೋಸಿಷನ್ ಬಗ್ಗೆ ಜಾಸ್ತಿ ತಿಳ್ಕೊಬೇಕಾಗತ್ತೆ. ಅದನ್ನು ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ Raju is, fourth question, Raju is dash M L A. ಹಾಗಾದ್ರೆ ನಮಗೆ ಗೊತ್ತಾಗಿದೆ ಆರ್ಟಿಕಲ್ ಬದಲು ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾಕಂದ್ರೆ ನೋಡ್ರಿ, ಇಲ್ಲಿ ಎ ಅನ್ನೋದು ಆರ್ಟಿಕಲ್, ಆನ್ ಅನ್ನೋದು ಆರ್ಟಿಕಲ್, the ಅನ್ನೋದು ಆರ್ಟಿಕಲ್, ಬಟ್ ಆನ್ ಅನ್ನೋದು ಪ್ರಿಪೋಸಿಷನ್. ಆಲ್ರೆಡಿ ಇದು ರಿಮೂವ್ ಆಯಿತು, ಇದು ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ನಮಗೆ ಆರ್ಟಿಕಲ್ ಮೂರು ಕೊಟ್ಟಿದ್ದಾರೆ. ಎ ಅನ್ನ ಎಲ್ಲಿ ಬಳಕೆ ಮಾಡ್ಕೋಬೇಕು, ಆನ್ ಅನ್ನ ಎಲ್ಲಿ ಬಳಕೆ ಮಾಡ್ಕೋಬೇಕು, ದ ಅನ್ನ ಎಲ್ಲಿ ಬಳಕೆ ಮಾಡ್ಕೋಬೇಕು ಅನ್ನೋದನ್ನ ಸೊ ರೂಲ್ಸ್ ಪ್ರಕಾರ ನೋಡ್ಕೋತಾದ್ರೆ ದ ಅನ್ನೋದು ಡೆಫಿನೆಟ್ ಆರ್ಟಿಕಲ್, ಅಂದರೆ ಇದರದ್ದು ಕಂಡೀಷನ್ ಇರ್ತವೆ, ಅದು ಅಲ್ಲಿ ಬರುತ್ತೆ. ಆಮೇಲೆ ಎ ಅನ್ನೋದು ಸಿಂಗಲ್, ಆ್ಯನ್ ಅನ್ನೋದು ಸಿಂಗಲ್. ಆದರೆ ಎರಡಕ್ಕೂ ವ್ಯತ್ಯಾಸ ಏನಂದರೆ ಇಲ್ಲಿ ನಮಗೆ ಯಾವುದೇ ಒಂದು ನಾಮಪದದ ಮುಂಚೆ ಏನಪ್ಪ ಅಂದ್ರೆ ಎ ಮತ್ತು ಆ್ಯನ್ ಅನ್ನು ಬಳಕೆ ಮಾಡಬೇಕಾದ್ರೆ, ಆ್ಯನ್ ಬಳಕೆ ಮಾಡಬೇಕಾದ್ರೆ ಒಂದು ರೂಲ್ ಇದೆ. ಏನು ರೂಲ್ ಇದೆ? ಯಾವುದೇ ಒಂದು ನಾಮಪದ ವೊವೆಲ್ ಸೌಂಡ್ ಅಂದರೆ ಸೌಂಡ್ ಪ್ರೊನೌನ್ಸಿಯೇಷನ್ ಸ್ವರವಾಗಿರಬೇಕು. ಪ್ರೊನೌನ್ಸಿಯೇಷನ್ ಏನಾಗಿರಬೇಕು? ಸ್ವರ ಆಗಿರಬೇಕು, ವೊವೆಲ್ ಸೌಂಡ್ ಬರ್ತಿರಬೇಕು. ಇದನ್ನು ಓದಿ ನೋಡೋಣ ವಿದ್ಯಾರ್ಥಿಗಳೀಗ. ಇಲ್ಲಿ ನಮಗೆ ಏನಪ್ಪ ಅಂತಂದ್ರೆ Raju is an M L A, it is right answer. ಯಾಕಂದರೆ ನಾನು ಓದೋತ್ನಾಗ ಏನು ಮಾಡ್ತೀನಪ್ಪ ಅಂದ್ರೆ ಸೌಂಡ್ ಪ್ರೊನೌನ್ಸಿಯೇಷನ್ ಎಮ್ ಅಂತ ಓದ್ತೀನಿ. ಹಾಗಾದರೆ ನನಗೆ ಸೊ ಇಲ್ಲಿ ಸೌಂಡ್ ಅಂದರೆ ಮಾತೃಭಾಷೆ, ಸೌಂಡ್ ಅಂದರೆ ಪ್ರೊನೌನ್ಸಿಯೇಷನ್. ಹಾಗಾದ್ರೆ ಎ ಎಂಬ ಪದದಿಂದ ಸ್ಟಾರ್ಟ್ ಮಾಡ್ತೀನಿ. ಎ ಅನ್ನೋದು ನಮ್ಮ ಮಾತೃಭಾಷೆಯಲ್ಲಿ ಸ್ವರ ಎಂಬ ಏನಪ್ಪ ಅಂದ್ರೆ ಒಂದು ಪ್ರೊನೌನ್ಸಿಯೇಷನ್ ಅನ್ನು ಕೊಡ್ತದೆ. ಹಾಗಾಗಿ an it is right answer ಅಂತ ಹೇಳ್ತಾ ಬರ್ತೀವಿ. ದ ಅನ್ನೋದು ಡೆಫಿನೆಟ್ ಆರ್ಟಿಕಲ್, ಅದರಂಥ ರೂಲ್ಸ್ಗಳು ಬೇರೆ ಇದಾವೆ. ಆಮೇಲೆ ಎ ಅನ್ನೋದು ಸಿಂಗಲ್ ಇರುತ್ತೆ, ಬಟ್ ಕಾನ್ಸನೆಂಟ್ ಸೌಂಡ್ ಬರಬೇಕಲ್ಲಿ ಕಾನ್ಸನೆಂಟ್ ಸೌಂಡ್ ಬಂದಿಲ್ಲ, ಹಾಗಾಗಿ ನಾನು ಆ್ಯನನ್ನು ಬಳಕೆ ಮಾಡೋದಿಲ್ಲ. An is right answer. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಇದೇ ರೀತಿ ಮುಂದಿನ ಪ್ರಶ್ನೆಗಳು ನಮಗೆ ಏನಪ್ಪ ಅಂದರೆ ಕೇಳ್ತಾ ಹೋಗ್ತಾರೆ. ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮೇ ಬಿ ಇದು ಏನು ನಮ್ಮ ಟೆಕ್ಸ್ಟ್ ಬುಕ್ದಲ್ಲಿ ಬರ್ತಕ್ಕಂಥ ಪ್ರಶ್ನೆಯಾಗಿದೆ. Prem's letter to the president of Grama Sabha requested him. ಇದರ ಅರ್ಥ ಹೇಳ್ತೀನಿ. ಪ್ರೇಮ್ ಅನ್ನೋ ಒಬ್ಬ ಹುಡುಗ ಏನಪ್ಪ ಅಂತಂದ್ರೆ ಪಾಠದಲ್ಲಿ ಬರ್ತಕ್ಕಂಥ ಹುಡುಗ, ಇವನು ಏನು ಮಾಡ್ತಾನಪ್ಪ ಅಂದ್ರೆ the president of ಗ್ರಾಮ ಸಭೆಗೆ, ಅಲ್ಲಿರ್ತಕ್ಕಂಥ ಪ್ರೆಸಿಡೆಂಟಿಗೆ ಅಂದ್ರೆ ಅಧ್ಯಕ್ಷರಿಗೆ, ಗ್ರಾಮ ಸಭಾ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೀತಾನೆ. ಪತ್ರ ಬರೆದು ಏನು ಮಾಡ್ತಾನೆ ಅಂದ್ರೆ ರಿಕ್ವೆಸ್ಟ್ ಮಾಡ್ತಾನೆ ಅವರಿಗೆ. ರಿಕ್ವೆಸ್ಟ್ ಮಾಡ್ತಾನೆ. ರಿಕ್ವೆಸ್ಟ್ ಮಾಡಿದಾಗ ಏನಂತೇಳಿ ರಿಕ್ವೆಸ್ಟ್ ಮಾಡ್ತಾನೋ ಅದೇ ಆನ್ಸರ್. ಹಾಗಾದ್ರೆ ಏನಂತ ರಿಕ್ವೆಸ್ಟ್ ಮಾಡ್ತಾನೆ ನೋಡ್ತಾ ಹೋಗೋಣ. ಒಂದನೇ options not to cut the, ಇಲ್ಲೇನಿದೆ not to cut the down trees, ಅಂದ್ರೆ ಗಿಡ ಮರಗಳನ್ನ ಕಡಿಯೋಬೇಡ್ರಿ, ಅಂದ್ರೆ ಕಡಿಯೋದಕ್ಕೆ ಅವಕಾಶ ನೀವು ಕೊಡಬೇಕು ಹೋಗ್ಬೇಡ್ರಿ ಅಂತ ಹೇಳ್ತಾನೆ. B answer to cut down the trees, ಗಿಡ ಮರಗಳನ್ನ ಕಡೀರಿ, ಕಡಿಯೋಕೆ ಅವಕಾಶವನ್ನು ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತಾನೆ. ಇನ್ನು ಅನಿಮಲ್ಸ್ ಅನ್ನ ಕೊಲ್ರಿ ಅಂತೇಳಿ ಏನ್ ಮಾಡ್ತಾನೆ, ಅವಕಾಶವನ್ನು ಕೊಡು ಅಂತ ಹೇಳ್ತಾನೆ. ಗಿಡ ಮರಗಳನ್ನ ಮಾರ್ರಿ ಅಂತ ಹೇಳ್ತಾನೆ. ಹಾಗಾದ್ರೆ ಇದರಾಗ ಸರಿಯಾದಂಥ ಉತ್ತರ ಅವ್ರಿಗೆ ಏನ್ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಗಿಡ ಮರಗಳನ್ನ ಕಡಿಯೋದಕ್ಕೆ ಅವಕಾಶವನ್ನು ಕೊಡಬೇಡ್ರಿ ಅಂತೇಳಿ ಪತ್ರವನ್ನು ಬರೆದಿದ್ದ. ಹಾಗಾದ್ರೆ answer is A right answer. A ಅನ್ನೋದನ್ನ ಬರುತ್ತೆ. A options not to cut the cut down the trees, ಗಿಡ ಮರಗಳನ್ನ ಕಡಿಯಕ್ಕೆ ಹೋಗ್ಬೇಡ್ರಿ, ಕಡಿಯೋದಕ್ಕೂ ಕಡಿಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. Next.
Fill in the blank, choosing the correct question word. ಹಾಗಾದರೆ ಸ್ವೀಟ್ do you like ಅಂತ ಐತಿ. ಅಂದರೆ ಈ ಪದದ ಅರ್ಥ ಮಾಡ್ಕೋರಿ, ಇವು ನಾಲ್ಕು ಪದವನ್ನು ಜೋಡಿಸಿದಾಗ ಮ್ಯಾಚ್ ಆಗ್ಬೇಕದು. ಹಾಗಾದ್ರೆ ಇಲ್ಲಿ ವಿದ್ಯಾರ್ಥಿಗಳು ನೋಡ್ರಿ, when sweet do you like ಆಗುತ್ತಾ? When sweet do you like ಅಂದರೆ ಇದಕ್ಕೆ ಇದಕ್ಕೆ ಜೋಡಿಸಿದ್ರೆ ಅದು ಕರೆಕ್ಟ್ ಆಗಬೇಕು. ಹಾಗಾದ್ರೆ ವೆನ್ ಅನ್ನೋದು ರಾಂಗ್ ಆಗುತ್ತೆ, ಯಾಕಂದ್ರೆ ಯಾವಾಗ ಸ್ವೀಟ್ ಹಿಂಗೆಲ್ಲ ಆಗಂಗಿಲ್ಲ. ಹಾಗಾದ್ರೆ ನಾವೇನು ಮಾಡಬೇಕು? Why sweet do you like ಅಂದ್ರೆ ವೈ ಸ್ವೀಟ್ ಅಂದರೆ ಇದು ಕೂಡ ಇದಕ್ಕೆ ಮ್ಯಾಚ್ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂತಂದ್ರೆ ಅದು ಗೊತ್ತಾಗುತ್ತೆ ನಮಗೆ. Where sweet do you like ಇದು ಕೂಡ ಆಗಂಗಿಲ್ಲ. ಹಾಗಾದ್ರೆ ಇಲ್ಲಿ ಆನ್ಸರ್ ಏನಾಗುತ್ತೆ ಅಂದ್ರೆ ಎ ಡಿ ಆನ್ಸರ್ ಆಗುತ್ತೆ, ವಿಚ್. ಅಂದ್ರೆ which sweet which which sweet do you like ಅಂತೇಳಿ. ಅಂದ್ರೆ ಯಾವ ಥರ ನೀನು ಸಿಹಿಯನ್ನು ಇಷ್ಟಪಡ್ತೀಯ ಅಂತ ಅರ್ಥ ಆಗ್ಬೇಕು ಅದ್ರದ್ದು. ಯಾಕಂದ್ರೆ ಏಕೆ, ಯಾವಾಗ, ಹಿಂಗೆ ಏನು ಅಂತ ಅರ್ಥ ಆಗಂಗಿಲ್ಲ. ಅದಕ್ಕೆ ಇವೆಲ್ಲ ಬರಬೇಕಾದ್ರೆ ನಿಮಗೆ ನೆನಪಿಟ್ಕೊಂಡ್ಬಿಡ್ರಿ, ಈ ಹೆಲ್ಪಿಂಗ್ ವರ್ಬ್ ಈ ಕಡೆ ಬರಬೇಕಾಗತ್ತೆ. ಇದಕ್ಕೊಂದು ಕಂಡೀಷನ್ ಇದೆ. ಏನಪ್ಪ ಅಂದರೆ ವೆನ್ನು, ವೈ, ವೇರು ಬಂದರೆ ಕಂಪಲ್ಸರಿ ನೆಕ್ಸ್ಟ್ ಹೆಲ್ಪಿಂಗ್ ವರ್ಬ್ ಬರಲೇಬೇಕು, ನೆಕ್ಸ್ಟು ಹೆಲ್ಪಿಂಗ್ ವರ್ಬ್ ಬರಬೇಕು. ಆದರೆ ವಿಚ್ ಅಂತ ಬಂದಾಗ, ಹೂಸ್ ಅಂತ ಬಂದಾಗ, ಇಂಥ ಪದಗಳು ಬಂದಾಗ ನಮಗೆ ಡೈರೆಕ್ಟಾಗಿ ನೋ ಏನಪ್ಪ ಅಂತಂದರೆ ನೌನ್ ಪದ ಬಂದರೆ ನಮಗೆ ನಡೆಯುತ್ತೆ. ಸೊ ಹಾಗಾದರೆ which sweet do you like ಅಂದರೆ ಯಾವ ಥರ ಸ್ವೀಟನ್ನು ನೀನು ಇಷ್ಟಪಡ್ತೀಯ ಅನ್ನೋದು ರೈಟ್ ಆನ್ಸರ್ ಆಗುತ್ತೆ. ವಿದ್ಯಾರ್ಥಿಗಳೇ, ಆನ್ಸರ್ is D. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಯಾವ ರೀತಿ ಪ್ರಶ್ನೆ ಅಂತ ಕೊಟ್ಟಿದ್ದಾರೆ ನೋಡೋಣ. Okay, write the opposite word of heavy. Heavy ಅಂದ್ರೆ ಅದರ ಭಾರ, ಒಜ್ಜಿ. ಹಾಗಾದ್ರೆ ಇದ್ರದ ಹಗುರು ಯಾವ್ದೈತಿ ಅನ್ನೋದನ್ನ ನಾವು ಹುಡುಕಾಡೋಣ. ಓಕೆ, ವಾರ್ಮ್, ವಾರ್ಮ್ ಅಂದ್ರೆ ಬಿಸಿ, that is wrong answer. Light ಅಂದರೆ ಹಗುರ, ಇಲ್ಲೇ ಆನ್ಸರ್ ಸಿಗುತ್ತೆ. ಬ್ರೈಟ್ ಅಂದರೆ ಬೆಳಕ್ರಿ. ಆಮೇಲೆ ಲೆವಿ, ಲೆವಿ ಅನ್ನೋದು ಒಂದು ಯಾವುದೋ ನೇಮ್. ಹಾಗಾದರೆ ನಾವಿಲ್ಲಿ ಏನು ಮಾಡ್ತಾ ಇದೀವಪ್ಪ ಅಂತಂದರೆ ಇಲ್ಲಿ answer is right B answer. Light ಅಂದರೆ ಹಗುರವಾದದ್ದು, ಹೆವಿ ಅಂದರೆ ಭಾರವಾದದ್ದು. Okay, next eighth question, write the past tense of teach. ನೋಡ್ರಿ, ವೆರಿ ಇಂಪಾರ್ಟೆಂಟ್, ಭಾಳ ಸಲ ರಿಪೀಟ್ ಆದಂಥ ಪ್ರಶ್ನೆ. ಏನಪ್ಪ ಅಂದರೆ ಇದ್ರ ಬದಲು ಏನು ಹೇಳ್ಬೇಕಾಗಿದೆ ಅಂದರೆ ಪಾಸ್ಟ್ ಟೆನ್ಸ್ ಮೇಲೆ ಒಂದು ಪ್ರಶ್ನೆ ನಮಗೆ ಖಂಡಿತ ಮೊರಾರ್ಜಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರುತ್ತದೆ. ಯಾವುದಾದ್ರೂ ನೀವು ಏನು ಕಡಿಮೆ ಅಂದ್ರೂ ನೂರರಿಂದ ಇನ್ನೂರು ಶಬ್ದಗಳನ್ನು ನೀವು ಬೈಪಾಟ್ ಮಾಡಲೇಬೇಕು. V one, V two, V three ಅಂದರೆ ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಪಾಸ್ಟ್ ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಅಂತ ಬರ್ತಾವ್ರಿ. ಹಾಗಾದ್ರೆ ಪಾಸ್ಟ್ ಟೆನ್ಸ್ದ ಟೀಚ್ದ ಪಾಸ್ಟ್ ಟೆನ್ಸ್ ಯಾವುದು? ಟೀಚ್ಡ್. ಟೀಚ್ಡ್ ಅಲ್ಲ, ಇ ಡಿ ಬರುವುದಿಲ್ಲ, ಯಾಕಂದರೆ ಇದು ಸ್ಟ್ರಾಂಗ್ ವರ್ಬ್ ಆಗಿರೋದ್ರಿಂದ ಇ ಡಿ ಬರೋದಿಲ್ಲ. ಹಾಗಾದರೆ T O T taught, this is wrong answer. T A U G H T, this is the right answer. C is right answer. Taught, this is wrong answer. ಹಾಗಾದರೆ ಏನಪ್ಪ ಅಂದರೆ teach the V two form ಅಂದರೆ ಪಾಸ್ಟ್ ಟೆನ್ಸ್ ಏನಪ್ಪ ಅಂದರೆ ಇಲ್ಲಿ ಏನಾಗುತ್ತೆ? ಟಾಟ್ ಆಗುತ್ತೆ ಅಂತ ಹೇಳ್ತಾ ಬರ್ತಾ ಇದ್ವಿ. ಸೊ ಏನು ನಮಗೆ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ. ಯಾವ ರೀತಿಯಾದಂಥ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡೋಣ. Lata Mangeshkar was a great singer, identify the adjective. This very important question. ಎಲ್ಲೈತಿ ನಮ್ಗೆ? ಇಲ್ಲಿದ್ರೆ ಇದಕ್ಕೆ ಆನ್ಸರು. ಹಾಗಾದ್ರೆ ನಾವೇನು ಮಾಡೋಣ? ಅಸೆಕ್ಟಿವ್ ಅನ್ನ ನೋಡೋಣ.
ಅಜೆಕ್ಟಿವ್ ಅಂದರೆ ಹೆಂಗ್ರಿ? ಅಜೆಕ್ಟಿವ್ ಅಂದರೆ ಒಂದೇ ಮಾತಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. ಅಜೆಕ್ಟಿವ್ ಅಂದರೆ ಡಿಸ್ಕ್ರೈಬಿಂಗ್ ನೌನ್, ನಾಮಪದವನ್ನು ಅಥವಾ ಸರ್ವನಾಮವನ್ನು ವರ್ಣನೆ ಮಾಡೋದು ಅಜೆಕ್ಟಿವ್. ಹಂಗಾದ್ರೆ ಇಲ್ಲಿ ಯಾವ್ದು ವರ್ಣನೆ ಮಾಡಕತ್ತೈತ್ರಿ ಇಲ್ಲಿ? ಹಾಗಾದ್ರೆ ನೋಡ್ರಿ, ಲತಾ ಮಂಗೇಶ್ಕರ್ ಅನ್ನೋದು ನೌನ್ ಆಗುತ್ತೆ, ವಾಸ್ ಅನ್ನೋದು ಹೆಲ್ಪಿಂಗ್ ವರ್ಬ್, ಹಾಗಾದ್ರೆ ಸಿಂಗರ್ ಅನ್ನೋದು ನೌನ್, ಹಾಗಾದ್ರೆ ಉಳಿದದ್ದು ಯಾವ್ದ್ರಿ? ಎ ಅನ್ನೋದು ಆರ್ಟಿಕಲ್, ಉಳಿದದ್ದು ಗ್ರೇಟ್. ಗ್ರೇಟ್ ಅಂದ್ರೆ ಅವ ಎಂಥ ಸಿಂಗರ್ ಅಂದ್ರೆ ಗ್ರೇಟ್ ಸಿಂಗರ್ ಅಂತ ಹೇಳ್ತಾ ಇದೆ, ನಾಮಪದವನ್ನ ಹೊಗಳ್ತಾ ಇದೆ, ಲತಾ ಮಂಗೇಶ್ಕರ್ ಅವರನ್ನ ಹೊಗಳ್ತಾ ಇದೆ. ಹಾಗಾದ್ರೆ ಅಜೆಕ್ಟಿವ್ ಡಿಸ್ಕ್ರೈಬ್ ನೌನ್ ಅಂತ ಹೇಳ್ತೀವಿ. ನಾಮಪದವನ್ನ ಹೇಗೆ ಹೊಗಳ್ತೀವಿ? ಫಾರ್ ಎಕ್ಸಾಂಪಲ್ ಯಾವ ರೀತಿಯಪ್ಪ ಅಂದ್ರೆ ವಿರಾಟ್ ಕೊಹ್ಲಿ ಎಂಥ ಬ್ಯಾಟ್ಸ್ಮನ್ ಪಾ, ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಕರಿತಾ ಹೋಗ್ತೀವಿ ನಾವು, ಹೌದಾ? ಹಾಗೆ ಸೊ ನಾವೇನಪ್ಪ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿನ, ಹುಡುಗ, ಒಬ್ಬ ರಾಜು ಅನ್ನೋ ಹುಡುಗ ಇರ್ತಾನೆ, Raju is a tall boy, ಹಾಗಾದ್ರೆ ಟಾಲ್ ಅನ್ನೋದು ಅವನನ್ನು ವರ್ಣನೆ ಮಾಡ್ತಾ ಇದೆ. ಈ ರೀತಿ ನಮಗೆ ಸಿಗ್ತವೆ. ಆಪ್ಷನ್ ಗ್ರೇಟ್ ಅನ್ನೋದು A option is right answer. Next question ಏನಿದೆ? Choose the contracted short form does not. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹೆಲ್ಪಿಂಗ್ ವರ್ಬ್ ಕೊಟ್ಟಿದ್ದಾರೆ, ಡಸ್ not ಅಂತ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ನಿಮಗೆ ಕ್ವಶನ್ ಟ್ಯಾಗ್ ಅಂತ ಒಂದು ವಿಡಿಯೋವನ್ನು ಮಾಡಿ ಕಳಿಸಿದ್ದೀನಿ, ಅಲ್ಲಿ ಯಾವ ರೀತಿಯಾಗಿ ನಾವು ಕ್ವಶನ್ ಟ್ಯಾಗ್ಗೆ ನಾಟನ್ನು ಹಚ್ಬೇಕಂತೇಳಿ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಡಸ್ ಇದೆ, ಇದಕ್ಕೆ ಎನ್ ಟಿ ಸೇರಿಸಿ, ಎನ್ ಅಪಾಸ್ಟ್ರಫಿ ಸೇರಿಸಿದ್ರೆ this is right answer. ಹಾಗಾದ್ರೆ ಆಪ್ಷನ್ಸ್ ಎಲ್ಲಿದೆ ನೋಡಿ? A A option wrong, B option is right answer, doesn't. This is the final answer. Didn't ಅಲ್ಲ, ಇದು ಎನ್ ಎನ್ ಫಾರ್ಮೇ ಇಲ್ಲ, right, that is wrong answer. ನೋಡಿ ವಿದ್ಯಾರ್ಥಿಗಳು, you will succeed dash you work hard. ಇದು ಏನಪ್ಪಾ ಅಂತಂದರೆ ಕಂಜಂಕ್ಷನ್ ಅಂತ ಕರಿತಾ ಹೋಗ್ತೀವಿ ನಾವು. ಕಂಜಂಕ್ಷನ್ ಅಂದರೆ ಜಾಯ್ನಿಂಗ್ ವರ್ಡ್ಸ್ ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಅದರ ಅರ್ಥವನ್ನು ತಿಳ್ಕೊತಾ ಹೋಗ್ಬೇಕು. You will succeed, ನೀನು ಯಶಸ್ವಿ ಆಗ್ತೀಯಪ್ಪ. ಏನು ಮಾಡಿದರೆ? You work hard. You work ಹಾರ್ಡಿಂದ ಏನು ಸೇರಿಸ್ಬೇಕು? ಇಫ್ ಎಂಬ ಪದವನ್ನು ಸೇರಿಸಬೇಕು. This is right answer. If you work hard you will succeed. ನೀನು ಭಾಳ ಪರಿಶ್ರಮ ಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದರೆ ಡೆಫಿನೆಟ್ ಆಗಿ ನಿನ್ನ ಜೀವನದಲ್ಲಿ ನೀನು ಮುಂದೆ ಬರ್ತೀಯ. ಅದಕ್ಕೆ option is right, C and C answer right. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಹನ್ನೆರಡನೇ ಪ್ರಶ್ನೆ, ಸೆಲೆಕ್ಟ್ the correct sentence. ನಾಲ್ಕು ಸೆಂಟೆನ್ಸ್ಗಳು ಕೊಟ್ಟಿದ್ದಾರೆ, ಅಂದರೆ ಒಂದು ವಾಕ್ಯ ಪ್ಯಾಟರ್ನ್ ಪ್ರಕಾರ ಕರೆಕ್ಟ್ ಇದೆ ನೋಡಬೇಕು. ಒಂದೇದು, you are permitted to leave the office. To leave the second B, to leave the office you are permitted, are permitted you to leave leave the office. ಆಮೇಲೆ you to leave are the permitted the office. ಹಂಗಂದ್ರೆ ಇವೆಲ್ಲ ಏನಾಗಿದೆಪ್ಪ ಅಂದರೆ ಸೆಂಟೆನ್ಸ್ ಪ್ರಕಾರ ಬಿನೂ ಇಲ್ಲ, ಸಿನೂ ಇಲ್ಲ, ಡಿನೂ ಇಲ್ಲ. ಎ is right answer. ಯಾಕಂದರೆ ನಮಗೆ ಸಬ್ಜೆಕ್ಟ್ ಪ್ಲಸ್ ಏನಾಗಿದೆ, ವರ್ಬ್ ಪ್ಲಸ್ ಅದು ಯಾವುದೇ ಇರಲಿ, ನೆಕ್ಸ್ಟ್ ಏನಾಗುತ್ತಪ್ಪ ಅಂದ್ರೆ ನಾವು ಆಬ್ಜೆಕ್ಟ್ ಅಂತ ಕರಿತಾ ಹೋಗ್ತೀವಿ. ಅದರ ಪ್ರಕಾರ ಇಲ್ಲಿ ಬಂದ್ಬಿಟ್ಟದೆ, ಅದು ಟೆನ್ಸ್ ಪ್ರಕಾರ ಬರುತ್ತೆ, ಅದು ವಾಕ್ಯವನ್ನು ಆವಾಗ ನಾವು ಗೊತ್ತಾಗುತ್ತೆ. So this is right answer.
ನೆಕ್ಸ್ಟ್ ಕ್ವಶನ್ ಬಂದು ಯಾವ ರೀತಿ ಅಂತ ಪ್ರಶ್ನೆಗಳು ಹದಿಮೂರು. Oh, how painful it is. The above sentence expresses the feelings of. ಅಂದರೆ ಇದು ಏನನ್ನ ಎಕ್ಸ್ಪ್ರೆಸ್ ಮಾಡ್ತದ? ಯಪ್ಪೋ ಎಷ್ಟು ನೋವಾಯ್ತಪ್ಪ, ಹೆಂಗೋ ಹಿಂಗಂತೀವಲ್ಲ, ಆ ರೀತಿಯಾಗಿ ಎಷ್ಟು ನೋವಾಗಿದೆ ಅಂತ ಕರಿತಾ ಇದ್ವಿ. ಇದರ ಅರ್ಥ ಇದು ನಮಗೇನಪ್ಪ ಅಂದ್ರೆ ಈ ಸೆಂಟೆನ್ಸ್ ಏನನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದೆ? ಏನು ಖುಷಿಯಾಗಿ ಹೇಳ್ತೀವೋ ಇಂಥ ಪದಗಳನ್ನು, ಏನು ದುಃಖದಿಂದ ಹೇಳ್ತೀವೋ, ಏನು ನೋವಾಗಿ ಹೇಳ್ತೀವೋ, ಅದನ್ನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಖುಷಿಯಿಂದ ಹೇಳ್ತೀವಾ? ಪೇನ್ಫುಲ್ ಅಂದ್ರೆ ಪೇನ್ ಅಂದ್ರೆ ನೋವ್ರಿ. ಇಲ್ಲ, ಖುಷಿ ನಮಗೆ ನೋವಾದಾಗ ಜಾಯ್ ಅನ್ನಕ್ಕೆ ಬರಂಗಿಲ್ಲ. ಪ್ರೈಡ್ ಹೆಮ್ಮೆಯಿಂದ ಹೇಳ್ಕೊತೀವ? ಅಲ್ಲ. ಇನ್ನು ಅಡ್ಮಿರೇಷನ್ <clears throat> ಮೆಚ್ಚುಗೆ ಅಂದರೆ ಇಷ್ಟಪಟ್ಟು ಹೇಳ್ತೀವ? ಇಲ್ಲ. ಸ್ಯಾಡ್ is right answer. ದುಃಖದ ದುಃಖದಾಗ ಹೇಳ್ತೀವಿ ರೀ, ಯಪ್ಪ ಎಷ್ಟು ನೋವಾಗಿದೆ ನನಗೆ ಇವತ್ತು ಅಂತ ಹೇಳ್ತೀವಿ. ಅಂದರೆ ಭಾಳ ಮನುಷ್ಯನಿಗೆ ಏನೋ ನೋವಾಗಿರ್ತದೆ, ದುಃಖ ಆಗಿರ್ತದೆ, ಅದಕ್ಕೆ ಸ್ಯಾಡ್ನೆಸ್ is right answer. ಇನ್ನು ಇನ್ನೊಂದಿದೆ, ಪ್ರಿಫಿಕ್ಸ್ ಅಂತ ಕೊಟ್ಟಿದ್ದಾರೆ. ಲಕ್ಕಿ ಪದದ ಪ್ರಿಫಿಕ್ಸ್ ಯಾವ್ದಂದ್ರೆ ಇಲ್ಲೇ ಕೆಳಗಡೆ ಇದೆ, ಅನ್ಲಕ್ಕಿ. ಅಯ್ಯಪ್ಪ ಅನ್ಲಕ್ಕಿ ಭಾಳ ದಿನಗಳಪ್ಪ ಅಂತ ಕರಿತಾ ಹೋಗ್ತಾರೆ. ಅನ್ಲಕ್ಕೀಸ್ ಏನಪ್ಪ ಅಂತಂದ್ರೆ ನಮಗೆ ಪ್ರಿಫಿಕ್ಸ್ ಪದ ಅಂತ ಹೇಳ್ತಾ ಬರ್ತೀವಿ. ಪ್ರಿಫಿಕ್ಸ್ ಅಂದರೆ ನಾವು ಒಂದು ಪದಕ್ಕೆ ಹಿಂದ್ಗಡೆ ಏನಪ್ಪ ಅದ್ರ ಮುಂಚೆನೇ ನಾವು ಇನ್ನು, ಇಮ್ಮು, ದಿಸ್ಸು ಈ ರೀತಿ ಪದಗಳನ್ನು ಆ್ಯಡ್ ಮಾಡ್ತಾ ಹೋಗ್ತೀವಿ. ಆ ಪದಗಳಿಗೆ ಪ್ರಿಫಿಕ್ಸ್ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಪದ ಏನು? Write the plural form of child. Very easy. Child ಇದು ಚೈಲ್ಡ್ಸ್ ಆಗಂಗಿಲ್ಲ, ಚಿಲ್ಡ್ರನ್ಸ್ ಆಗಂಗಿಲ್ಲ, children. Childs wrong, childrens wrong. S ಪ್ರತ್ಯಯ ಹಚ್ಚಬಾರ್ದ್ರಿ, ಯಾಕಂದ್ರೆ ಇಲ್ಲಿ children, child singular, children plural form. Right answer is ಏನಪ್ಪ ಅಂದ್ರೆ C. Next, write the meaning of realise. ನೋಡ್ರಿ, ರಿಯಲೈಸ್ ಅಂದ್ರೆ ಆಲ್ರೆಡಿ ಗೊತ್ತಾಗ್ತದೆ ನಮಗೆ. ರಿಯಲೈಸ್ ಅಂದ್ರೆ ನಮಗೆ ಅರ್ಥ ಆಗುದ್ರಿ, ಅರ್ಥ ಆಗುದ್ರಿ ಅಂದ್ರೆ ನೆನಪು ಮಾಡ್ಕೊಳ್ಳೋದಾಗಿರ್ಬೋದು. ಎಲ್ಲಿ ಅದ ರೀ ನಾನು ನೋಡ್ಬೇಕ್ರಿ. ರೆಕಾರ್ಡೆಡ್ ಅಲ್ಲ, ರಿಮೆಂಬರ್ ಇರಲಿ, ಯಾಕಂದ್ರೆ remember it is also synonym ಅಂದ್ರೆ ಮೀನಿಂಗ್. ಇನ್ನು ರೆಬೆಲ್, ರೆಬೆಲ್ ಅಂದರೆ ದಂಗೆ ಹೇಳೋದ್ರಿ, ರಿವೋಲ್ಟ್ ಹೇಳೋದ್ರಿ. ಅಂಡರ್ಸ್ಟುಡ್ ಅರ್ಥ ಮಾಡ್ಕೊಳ್ಳೋದ್ರಿ, ಇದು ಕೂಡ ಅಲ್ಲ. ಹಾಗಾದ್ರೆ ರಿಯಲೈಸ್ಗೆ ಇನ್ನೊಂದು ಮೀನಿಂಗು ರಿಮೆಂಬರ್ ಆಗೋದ್ರಿ, ಮನವರಿಕೆ ಆಗೋದಂದ್ರೆ ರಿಮೆಂಬರ್ ಮಾಡ್ಕೊಳ್ಳೋದ್ರಿ. So this is right answer. Next ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರೆ, ನೋಡೋಣ ವಿದ್ಯಾರ್ಥಿಗಳ ಓದೋಣ. Read the following passage and answer the question. ನೋಡಿನಿ, Narendra was born on twelve January eighteen sixty three. His parents were Vishwanatha Datta and Bhuvaneshwari Devi. They gave him name Narendranath Datta. He was sent to school at the age of six. He read stories from Ramayana and Mahabharata. He had a desire to desire study more and become a scholar. He wanted to see God. Later he met his real guru Ramakrishna Paramahamsa and experienced God.
He stayed with Ramakrishna Paramahamsa for a few years, then he become a wandering monk visiting different place in India. ಈ ಥರ ಒಂದು ಪ್ಯಾಸೇಜ್ ಇದೆ. ಹಾಗಾದರೆ ನಮಗೆ ಪ್ಯಾಸೇಜ್ ಮೇಲೆ ಯಾವ ರೀತಿಯಾದ ಪ್ರಶ್ನೆಗಳನ್ನು ಕೇಳಿದ್ದಾರೆ ನೋಡೋಣ ವಿದ್ಯಾರ್ಥಿಗಳೇ. ಇಲ್ಲಿ ಬನ್ನಿ, ಒಂದನೇ ಪ್ರಶ್ನೆ, Narendranath had a desire to, ಅಂದರೆ ನರೇಂದ್ರನಾಥ ಏನು ಆಸೆ ಪಡ್ತಾನಪ್ಪ ಅಂದರೆ, ಇಲ್ಲಿ ಆಲ್ರೆಡಿ ಓದಿದ್ದೀವಿ, ಗೊತ್ತಾಗುತ್ತೆ, ಟು ಸಿ the god, ದೇವರನ್ನು ನೋಡ್ಬೇಕು ಅನ್ನೋದು. ಎಲ್ಲದ options? A options is right. ಅಲ್ಲೇ ಕೊಟ್ಟಿದ್ದಾರೆ, ದೇವರನ್ನ ನೋಡ್ಬೇಕಂತ ಆಸೆ ಇರುತ್ತೆ. Narendranath was born in eighteen sixty three ನಿಮಗೆ ಕೊಟ್ಟಿದ್ದಾರೆ ಅಲ್ರಿ. ಏನಪ್ಪ ಅಂದರೆ eighteen sixty three. The last two question ನೋಡಿ ವಿದ್ಯಾರ್ಥಿಗಳೇ, very important question. Narendra read the stories. ಇದನ್ನ ರೆಡ್ ಅಂತ ಓದಬೇಕು, ಯಾಕಂದ್ರೆ ಯಾವುದೇ ಹೆಲ್ಪಿಂಗ್ ವರ್ಬ್ ಇಲ್ಲ ಅಂತಂದ್ರೆ ಅದನ್ನು ನಾನು ರೆಡ್ ಅಂತ ಓದಬೇಕಾಗತ್ತೆ. ಇಲ್ಲಿ read the stories from Ramayana before he met Ramakrishna Paramahamsa. Ramakrishna ಪರಮಹಂಸರ ಅವ್ರ ಭೇಟಿ ಆಗೋಕ್ಕಿಂತ ಮುಂಚೆ ಅವ್ರು ಏನು ಮಾಡಬೇಕಾಗಿ ಏನನ್ನು ಓದಿದ್ರು? ಇಲ್ಲಿ ರಾಮಾಯಣದ ಕತೆಗಳನ್ನು ಓದಿದ್ರು ಅಂತ ಹೇಳ್ತಾ ಬರ್ತೀವಿ. ಇದು ಅಂಡರ್ಲೈನ್ ಮಾಡಿದ್ದಾರೆ ರೆಡ್ಗೆ. ಇದು ರೆಡ್ ಅನ್ನೋ ಪದ ಏನನ್ನ ನಮಗೆ ಇಂಡಿಕೇಟ್ ಮಾಡ್ತದೆ, ಏನು ತಿಳಿಸ್ತದ ಅಂತೇಳಿ. ಇದೇನು ತಿಳಿಸ್ತದ ಅಂದ್ರೆ ಟೆನ್ಸ್ ಕೊಟ್ಟಿದ್ದಾರೆ ಅವರು. ಏನು ಪ್ರೆಸೆಂಟ್ ಫಾರ್ಮ್ ಅನ್ರಿ? ಅಲ್ರಿ. ಯಾಕಲ್ಲ ಅಂದ್ರೆ ಹೆಲ್ಪಿಂಗ್ ವರ್ಬ್ ಇತ್ತಂದ್ರೆ ಪ್ರೆಸೆಂಟ್ ಫಾರ್ಮ್ ಆಗುತ್ತೆ, ಇಲ್ಲಾಂದ್ರೆ ಅಲ್ಲ. ಇಲ್ಲಿ ಫ್ಯೂಚರ್ ಇದ್ರೇನು ಹೆಲ್ಪಿಂಗ್ ವರ್ಬ್ ಬರುತ್ತೆ, ಕಂಡೀಷನಲ್ ಫ್ಯೂಚರ್ ಇದ್ರೂ ಹೆಲ್ಪಿಂಗ್ ವರ್ಬ್ ಬರುತ್ತೆ. ಆದರೆ ಇದು ವಿ ಟು ಫಾರ್ಮ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಹಾಗಾದ್ರೆ ಏನಾಗುತ್ತೆ? Past tense is right answer. ಇಲ್ಲಿ ವಿ ಒನು ಅದೇ ಆಗುತ್ತೆ, ವಿ ಟುನು ಅದೇ ಆಗುತ್ತೆ, ವಿ ತ್ರೀನು ಅದೇ ಆಗುತ್ತೆ. ಬಟ್ ಓದೋದ್ ಮುಂದೆ ರೀಡ್, ರೆಡ್, ರೆಡ್ ಅಂತ ಓದಬೇಕು ವಿದ್ಯಾರ್ಥಿಗಳು. ಲಾಸ್ಟ್ ಕ್ವಶನ್ ನೋಡ್ರಿ, he become a wonderful monk. The underline word is, ಅಂದರೆ ಈ ಒಂದು ವಂಡರಿಂಗ್ ಅನ್ನೋ ಪದ ಏನನ್ನಾಗಿ ಕೆಲಸ ಮಾಡ್ತಾ ಇದೆ, ಏನನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ಇದು ನೌನ್ ಆಗಿ ಕೆಲಸ ಮಾಡ್ತಾ ಇದೆಯೋ? ಇಲ್ಲಿ ನೌನ್ ಅನ್ನೋದು ಆಲ್ರೆಡಿ ಮಾಂಕ್ ಇದೆ. ಹಾಗಾದರೆ ನೌನನ್ನು ಇದು ವರ್ಣನೆ ಮಾಡ್ತಾ ಇದೆ. ನೌನನ್ನು ವರ್ಣನೆ ಮಾಡುವ ಎಲ್ಲವೂ ಕೂಡ ಏನಪ್ಪ ಅಂದ್ರೆ ಅಡ್ಜೆಕ್ಟಿವ್ ಆಗ್ತವೆ. ಆಪ್ಷನ್ ಎಲ್ಲಿದೆ ನೋಡ್ರಿ. ನೌನ್ ಅನ್ನೋದು ನೇಮಿಂಗ್ ವರ್ಡ್, ಅಡ್ವರ್ಬ್ ಅನ್ನೋದು ಡಿಸ್ಕ್ರೈಬಿಂಗ್ ವರ್ಬ್, ಪ್ರನೌನ್ ಅನ್ನೋದು ಏನಪ್ಪ ಇನ್ಸ್ಟೆಡ್ ಆಫ್ ಯೂಸ್ಡ್, ಯಾವುದು ಪ್ರನೌನ್ ಅನ್ನೋದು ಅಡ್ಜೆಕ್ಟಿವ್ ರೈಟ್ ಆನ್ಸರ್. ವಂಡರಿಂಗ್ ಅನ್ನೋದು ವರ್ಣನೆ ಮಾಡ್ತಾ ಇದೆ. ಹೀಗೆ ವಿದ್ಯಾರ್ಥಿಗಳೇ, ಈ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಪ್ರಶ್ನೆಗಳನ್ನು ನಾವು ಈಗ ಒಂದು ಚರ್ಚಿಸಿದ್ವಿ. ಹಾಗಾಗಿ ಇದೇ ರೀತಿ ನಿಮಗೆ ಇದರಲ್ಲಿ ಇದೇ ಪ್ಯಾಟರ್ನ್ದಲ್ಲಿ ನಮಗೆ ಸಾಕಷ್ಟು ಪ್ರಶ್ನೆಗಳು ಈ ವರ್ಷ ನಮಗೆ ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ನಡೆಯಲಿರ್ತಕ್ಕಂಥ MORARJI ಪರೀಕ್ಷೆಗೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ಳೋಣ. ಇದೇ ಪ್ಯಾಟರ್ನ್ದಲ್ಲಿ ಓದ್ಕೊಳ್ಳೋಣ. ಸಾಕಷ್ಟು ವಿದ್ಯಾರ್ಥಿಗಳು ಒಂದು ತಯಾರಿಯನ್ನು ನಡೆಸ್ತಾ ಇದ್ದಾವೆ ನಡೆಸ್ತಾ ಇದ್ದಾರೆ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ರಿ, ಸೊ ಏನು ಇದೇ ಥರ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಈ ರೀತಿ ಇದೇ ವರ್ಷದಲ್ಲಿ ಬರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆಗಳನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಬಿಡಿಸ್ತೀವಿ. ಎಲ್ಲರೂ ಕೂಡ ನಮ್ಮ ಚಾನಲನ್ನು ನೋಡ್ರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Okay, thank you, thank you.